Valmiki ST ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ, ಆರಂಭದಲ್ಲಿ ಎಚ್ಚರಿಕೆಯಿಂದ ನಡೆದಿದೆ ಎನ್ನಲಾದ ಅಂತಿದ್ವಿ, ಈಗ ಅದರ ಬಗ್ಗೆ ಹಗರಣ ನಡೆದಿದೆ ಅನ್ನೋ ವಿಷಯದಲ್ಲಿ ಯಾವ ಡೌಟು ಇಲ್ಲ. ನಡೆದಿರುವ 187 ಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಹೊರಗೆ ಬಂದಿದ್ದಾವೆ. ಆರಂಭದಿಂದಲೂ ಒಂದು ಮಾಹಿತಿ ಇತ್ತು. ಈ ಪ್ರಕರಣದಲ್ಲಿ ಆರೋಪಿ ನಂಬರ್ 2, ಎರಡನೆಯ ಆರೋಪಿಯಾಗಿರುವ ಪರಶುರಾಮ ಹಗರಣ ನಡೆದ ನಂತರ ಯಾವಾಗೊಂದು ಅಲ್ಲೋಲ ಕಲ್ಲೋಲ ಶುರುವಾಗ್ಬಿಡ್ತಲ್ಲ, ಅಯ್ಯೋ 187 ಕೋಟಿ ಹಿಂಗಾಗ್ಬಿಟ್ಟಿದೆ ಅಂತ, ಆವಾಗ ಪ್ರಕರಣದ MD ಜೊತೆಗೆ ಮಾತಾಡಿ, ಪದ್ಮನಾಭ ಆರೋಪಿ ನಂಬರ್ 1 MD ಜೊತೆಗೆ ಮಾತನಾಡಿ ಆ ಸಂಭಾಷಣೆಯನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ನೆನಪಿರಲಿ. ಈ ರೆಕಾರ್ಡಿಂಗ್ ಆದಾಗ ಚಂದ್ರಶೇಖರನ್ ಇನ್ನೂ ಸತ್ತಿರಲಿಲ್ಲ, ಇನ್ನೂ ಆತ್ಮಹತ್ಯೆ ಮಾಡಿಕೊಂಡಿರಲಿಲ್ಲ. ಆವಾಗ ನಡೆಸಿದ ಸಂಭಾಷಣೆ ಇದು. MD ಗೊತ್ತಿಲ್ಲ ಇದು ರೆಕಾರ್ಡ್ ಆಗ್ತಿದೆ ಅಂತ. ಪರಶುರಾಮನ್ ಜೊತೆ ಮಾತಾಡೋದು, ಏನು ಸರ್ ಹಿಂಗೆ ಮಾಡ್ಕೊಂಬಿಟ್ವಿ ಅಂದರೆ ಪದ್ಮನಾಭ ಹೇಳೋದು, ಮಿನಿಸ್ಟರ್ನ ವಿಶ್ವಾಸಕ್ಕೆ ತಗೊಳ್ಬೇಕು ಅಂತ ಹೋದ್ವಿ, ಹಿಂಗಾಗ್ಬಿಟ್ಟಿದೆ ನೋಡಿ ಅಂತ. ಇಡೀ ಹಗರಣದಲ್ಲಿ ನಾಗೇಂದ್ರ ಮತ್ತು ನಾಗೇಂದ್ರ ಆಪ್ತರ ಕೈವಾಡ ಎಷ್ಟರ ಮಟ್ಟಿಗಿತ್ತು ಅನ್ನೋದಕ್ಕೆ ಪ್ರೂಫ್ ಇದು. 14 ನಿಮಿಷದ್ದಿದೆ. ಅದರ ರಿಲೆವೆಂಟ್ ಪಾರ್ಟ್ಗಳನ್ನು ನಿಮಗೆ ತೋರಿಸ್ತೀವಿ. ರಿಲೆವೆಂಟ್ ಪಾರ್ಟ್ಗಳು ಪದ್ಮನಾಭ ಮತ್ತು ಪರಶುರಾಮ್ ಮಧ್ಯದ ಸಂಭಾಷಣೆ, ಆಡಿಯೋ ನಂಬರ್ 1 ಕೇಳಿಸ್ಕೊಳ್ಳಿ.
ಕ್ಯಾಶ್ ಬುಕ್ ನೋಡಬೇಕು ಅಂತ ಯಾರು ಫೋನ್ ಮಾಡಿದ್ದು?
ಇವರು ಸರ್ ಸುನಿಲ್.
ಸುನಿಲ್ಲ. ಏನಂತೆ?
ಏನೋ ಗೊತ್ತಿಲ್ಲ ಸರ್, ಪಾಸ್ಶೀಟು ಕ್ಯಾಶ್ ಬುಕ್ ಎಲ್ಲ ಡೀಟೇಲ್ಸ್ ಇಟ್ಕೊಳ್ರಿ ಬರ್ತೀನಿ ಅಂತಂದರು.
ಹಾಂ
5 ಕೋಟಿ ಇದು ಬಂದತೆ ಅಂತ ಹೇಳಿದ್ರು ಸರ್ ಅವರು. 5 ಕೋಟಿ ಬಂದತೆ ಅಂದರು ಸರ್ ಇವರು.
ಹಾಂ,
5 ಕೋಟಿ ಇದು ಬಂದತೆ ಅಂದರು ಸರ್ ಇವರು.
ಯಾರು?
ಮೇಡಮ್ 2 ಕೋಟಿ 2 ಕೋಟಿ ರಾತ್ರಿ ಬರೋದಿತ್ತಲ್ಲ ಸರ್, ಬಂತಂದು ಸರ್.
5 ಕೋಟಿ ಬಂದಲ್ಲ.
ಅಲ್ಲ ಸರ್, ಏನು ಅರ್ಥನೇ ಆಗ್ತಾಯಿಲ್ಲ ಸರ್ ಇವ್ರದ್ದು.
ಅದೇ ಬಿಲ್ಗಳು ಅದು ಇದು ಪೇಮೆಂಟ್ ಮಾಡಿರ್ತೀವಿ ಅಂತ ಇರುತ್ತೆ ಅಷ್ಟೇ.
ಅದ್ರದ್ದು ಇರ್ಬೇಕು ಸರ್. ಅದಲ್ಲ ಸರ್, ಇವ್ರದ್ದು ನೆಕ್ಕಂಟಿ ನಾಗರಾಜ್ ಅವ್ರ ಕಡೆ ಅವ್ರದ್ದು ಇವ್ರದ್ದು ಅದೇ ಮಾಡಿದ್ದಾರೆ ಸರ್.
ಹ್ಞೂ, ಮಾಡಿದಾರಲ್ಲ.
ಅಲ್ಲ, ಮುಂದೆ ಮಾಡ್ತಾರಂತ ಏನು ಗ್ಯಾರಂಟಿ ಅಂತ.
ಏನು ಗ್ಯಾರಂಟಿ ಅಂದರೆ ಕಾಯೋದೇ ಗ್ಯಾರಂಟಿ ಅಷ್ಟೇ. ಏನು ಮಾಡೋಕ್ಕಾಗುತ್ತೆ?
ಅವ್ರು ಯಾರದಾರ ಸರ್ ಕಾಂಟ್ಯಾಕ್ಟಲ್ಲಿ ಈಗ ನಿಮಗೆ, ನಿಮ್ಮ ಕಾಂಟ್ಯಾಕ್ಟಲ್ಲಿ ಸರ್?
ಹಾಂ, ಅದೇ ಅವನು ನಾಗರಾಜ್ ಅವ್ರ ಬೊಮ್ಮೈದ.
ಯಾವನ್ ಸರ್ ಅವ? ನಾನು ಅವತ್ತೇ ಹೇಳಿದೆ ಸರ್, ಬೇಡ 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 ಇದು ಅಂತಂದು.
ಯಾರಿಗೆ ಹೇಳಿದ್ರಿ?
ಅಲ್ಲ ಸರ್, ಅದು ಹಿಂಗೆ ಈ ಸುಳೆ ಮಕ್ಕಳು ಬಂದ್ರಲ್ಲ.
ಇಷ್ಟ ನಾವು ಅದನ್ನು ಹೇಳಲೇಬಾರ್ದು.
ಅಲ್ಲ ಸರ್, ನಾವು ನೀವು ಅದೇ
ಮಿನಿಸ್ಟರ್ ಆಫೀಸಿಂದ ಹೇಳಿದರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು ಎಲ್ಲ ಅಕೌಂಟ್ ಇದ್ದಿದ್ದ ಅಕೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ.
ಅಲ್ಲ ಸರ್, ಕರೆಕ್ಟು. ಆದರೆ ನಾವು ಅಲ್ಲ, ನಾವು ನೀವು ಒಂದೇ.
ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿ ಇರಬೇಕು. ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್ ಅದು.
ಚೆಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ,
ಹ್ಞೂ ಸರ್.
ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ? ದುಡ್ಡು ಬಂದ ಮೇಲೆ ಅದ್ರ ಮೇಲೆ ಆಕ್ಷನ್ ಏನು ಬೇಕೋ ತಗೋಣ.
ಅಲ್ಲ ಸರ್, ಈ ದುಡ್ಡು ಏನು ಬ್ಯಾಂಕ್ನವ್ರು ಪ್ರಾಬ್ಲಮ್ ಅಲ್ಲ, ದುಡ್ಡು ಬ್ಯಾಂಕ್ನವ್ರ ಪ್ರಾಬ್ಲಮ್ ಆಗುತ್ತಂತ ಸರ್.
ಬೈಟು ಕಾಪಿ ಕೊಡಿ.
ಅದು
ಏನು
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತಾವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ ನಾನು.
ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಬಿಡೋಣ. ಇವತ್ತೊಂದು ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟ್ ತೆಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದು ನಿಮ್ಗೆ ಏನು ಅಂತಂದರೆ, ಏನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅದು ಇದೆ, ಅದನ್ನು ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಅದು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗತ್ತೆ?
ಅಕೌಂಟೇ ತೋರಿಸ್ದಿರಾ?
ಹ್ಞೂ ಸರ್.
ಅಕೌಂಟೇ ತೋರಿಸಲ್ಲ,
ಅಲ್ಲ ಸರ್, ಎಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದಿರಾ? ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅಂದ್ಕೊಳ್ಳಿ, ಇವಾಗ ಏನು ಅಮೌಂಟ್ ಇದೆ ಅದು ಒಂದು ಲೆಟರ್ ಕೊಟ್ಟು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಬಿಡೋದು, ಅಲ್ಲಿ ಅಕೌಂಟ್ ಕ್ಲೋಸ್ ಮಾಡೋದು ಸರ್, ಇಲ್ಲಿ ಕರ್ಸ್ಕೊಂಬಿಡೋದು ಅಂತ ಹೇಳ್ಬಿಡೋದು.
ಹ್ಞೂ ಸರ್, ಮಾಡ್ಬೋದು ಸರ್.
ಮಾಡಿಬಿಟ್ಟು ಆ ಲೆಕ್ಕನೇ ತೋರ್ಸಂಗಿಲ್ಲ.
ನೆನಪಿರಲಿ, ಇದು ರೆಕಾರ್ಡ್ ಆದಾಗ ದುಡ್ಡು ಹೋಗಾಗಿತ್ತು. 187 ಕೋಟಿ ಯೂನಿಯನ್ ಬ್ಯಾಂಕ್ನ MG road ಬ್ರಾಂಚಿಗೆ ಹೋಗಿ ಅಲ್ಲಿಂದ ತೆಲಂಗಾಣದ ಹೈದರಾಬಾದ್ನ ಬಂಜಾರಾ ಹಿಲ್ಸ್ನ 15 ಅಕೌಂಟ್ಗಳಿಗೆ ಹೋಗಾಗಿತ್ತು ರತ್ನಾಕರ್ ಬ್ಯಾಂಕ್ನಲ್ಲಿ. ಮುಂದೇನು ಮಾಡೋದು ಅಂತ ಡಿಸ್ಕಸ್ ಮಾಡ್ತಾ ಇದ್ದಾರೆ ಇವರು. ಮಧ್ಯದಲ್ಲಿ ಒಂದು ಕಡೆ ಬೀಪ್ ಸೌಂಡ್ ಬರುತ್ತೆ ಪರಶುರಾಮ ಮಾತಾಡ್ತಿರೋದಕ್ಕೆ. ಉತ್ತರ ಕರ್ನಾಟಕದವರು ಅನ್ಸುತ್ತೆ ಪರಶುರಾಮ, ಶಬ್ದ ಬಳಸ್ತಾರೆ ಅದನ್ನು. ನಮ್ಮ ಗಂಗಾವತಿ ಪ್ರಾಣಿ ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ಹೇಳ್ತಾರಲ್ಲ, ಆ ಶಬ್ದ ಬಳಸ್ತಾರೆ, ಅದಕ್ಕೆ ಬೀಪ್ ಹಾಕಿದ್ದೀವಿ. ಪದ್ಮನಾಭ MD ಹೇಳೋದಿಲ್ಲಿ, ಮೊದಲು ಪರಶುರಾಮ ಹೇಳೋದು, ನಾನು ಆವತ್ತೇ ಹೇಳಿದೆ ಸಾರ್ ಬೇಡ ಬೇಡ ಅಂತ, ಆದರೆ ಈ ಡ್ಯಾಶ್ ಡ್ಯಾಶ್ ನನ್ನ ಮಕ್ಕಳು ಬಂದ್ರಲ್ಲ ಅಂತ ಪರಶುರಾಮ್ ಸೆಟ್ನಲ್ಲಿ ಹೇಳೋದು ಅದನ್ನು. ಪದ್ಮನಾಭ, ನಾವು ಅದನ್ನು ಹೇಳಬಾರ್ದು, ಮಿನಿಸ್ಟರ್ ಆಫೀಸ್ನಿಂದ ಹೇಳಿದ್ರು, ನಾಗರಾಜ್ ಕಡೆಯಿಂದ ಒತ್ತಡ ಬಂತು, ನಾವು ಆಯಿತು ಅಂತ ಇದ್ದ ಟ್ರಾನ್ಸ್ಫರ್ಗೆ ಇದ್ದ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಕೊಟ್ವಿ ಅಂತ ಪದ್ಮನಾಭ ಹೇಳೋದು. ಇದ್ದ ಮಿನಿಸ್ಟರ್ ಆಫೀಸಿಂದ ಹೇಳಿದ್ರು, ನಾಗರಾಜ್ ಕಡೆಯಿಂದ ನೆಕ್ಕುಂಟಿ ನಾಗರಾಜು ಒತ್ತಡ ಬಂತು, ಅದಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿ ಕೊಟ್ವಿ. ಬ್ಯಾಂಕ್ನವ್ರ ವಿರುದ್ಧ ಕೇಸ್ ಮಾಡ್ತೀವಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾರ ಅವರು ಅಂತ ಪರಶುರಾಮ್ ಕೇಳೋದು. ಬ್ಯಾಂಕ್ನವ್ರ ವಿರುದ್ಧ ಕೇಸ್ ಮಾಡ್ತೀವಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾರ? ಕೊನೆಗೆ ಪದ್ಮನಾಭ MD ಹೇಳ್ತಾರೆ, ಗೊತ್ತಾಗದ ರೀತಿ ಅವರ ಗಮನಕ್ಕೆ ಗೊತ್ತಾಗಲ್ಲ ಅಂದ್ಕೊಳ್ಳಿ, ಬ್ಯಾಂಕ್ನಲ್ಲಿ ಏನು ಅಮೌಂಟ್ ಇದೆ ಅದಕ್ಕೆ ಲೆಟರ್ ಕೊಟ್ಟು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಬೇಕು, ಅಲ್ಲಿ ಅಕೌಂಟ್ ಕ್ಲೋಸ್ ಮಾಡಿದ್ರು ಸರ್ ಅನ್ನಬೇಕು. ಇವರಿನ್ನೂ ಹಗರಣವನ್ನು ಹೆಂಗೆ ಮುಚ್ಚಿ ಹಾಕೋದು ಅಂತ ಚರ್ಚೆ ಮಾಡ್ತಿದ್ದಾರೆ ಇದರಲ್ಲಿ. ಇನ್ನೊಂದು ಆಡಿಯೋ ಇದೆ, ಅದನ್ನು ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಇದನ್ನು ಮೊದಲೇ ಹೇಳಿದರೆ ನಾವಿಬ್ಬರೇ ಸೇರಿ ಮಾಡ್ಬೋದಿತ್ತು ಇದನ್ನು. ಅಲ್ಲ ಸರ್, ಮಂಜು.
ನಾನು ಅವತ್ತು ಹೇಳಿದೆ, ಏನು ಮಾಡ್ಬೋದು ಯೋಚನೆ ಮಾಡಿ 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 ಅಂತ ಹೇಳಿದೆ ನಿಮಗೆ ತುಂಬ. ನೀವು ಅಕೌಂಟ್ಸ್ ಒಳಗೆ ಏನಾದ್ರು ಮಾಡ್ಬೋದಾ ನೋಡಿ. ನನಗೇನೋ ಕವಿತಾ ಹಂಗೆ ಮಾಡಿದಾಳೆ ಅಂತ ಡೌಟು.
ಹ್ಞೂ ಸರ್. ಅಲ್ಲ ಸರ್, ನನಗೆ ಮೊದಲೇ ನೀವು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ದರೆ ಅಂತಂದರೆ ನಾನು ಚಂದ್ರಶೇಖರ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಿಲ್ಲ, ಚಂದ್ರಶೇಖರ್ನ ಸರ್ಚ್ ಬಿಡ್ತಾ ಇದ್ದೆ.
ಚಂದ್ರಶೇಖರ್ಗೂ ಭಯ ಇದೆಯಲ್ಲ.
ಚಂದ್ರಶೇಖರ್ಗೂ ಭಯ.
ಚಂದ್ರಶೇಖರ್ ಎಲ್ಲವನ್ನೂ ಸ್ಟೇಟ್ಮೆಂಟ್ ತರಿಸೋನು 31 ಮಾರ್ಚ್ ಇದನ್ನ ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ? ಸ್ಟೇಟ್ಮೆಂಟ್ಗೆ ಯಾಕೆ ಪತ್ರ ಬರ್ದಿಲ್ಲ? ಚೆಕ್ ಬುಕ್ ಬಂದಿಲ್ವಲ್ಲ ಇನ್ನೂ ಅಂತ ಯಾಕೆ ಕೇಳಿಲ್ಲ? ಎಷ್ಟು ಹುಷಾರಾಗಿ ಮಾಡ್ತಾನೆ ಬೇರೆ ಇಲ್ಲ.
ಹ್ಞೂ ಸರ್, ಮಾಡ್ಬೇಕಾಯ್ತು ಸರ್ ಅವನು.
ಇದನ್ನ ಯಾಕೆ ಮಾಡಿಲ್ಲ?
ಅಲ್ಲ, ಅವನದು ಪಾತ್ರ ಇದೆ ಸರ್, ಯಾಕಂದರೆ ಅವನು ನೆಗ್ಲಿಜೆನ್ಸಿ ಮತ್ತು ಅವನೇನು ಇನ್ವಾಲ್ವ್ ಅದಾನೋ ಗೊತ್ತಿಲ್ಲ ನನಗೆ.
ಹಾಂ, ಮಾಹಿತಿಗಳು ಕೊಟ್ಟಿರ್ತಾನೆ. ಆಮೇಲೆ ಇದೆಲ್ಲವೂ ಕೂಡ ಲೆಟರ್ಗಳೆಲ್ಲ ನೋಡಿದ್ರೆ 4ನೇ ತಾರೀಕು ಮಾಡಿದ ತಕ್ಷಣ 4ನೇ ತಾರೀಕು ಅವೆಲ್ಲ ಹೆಂಗೆ ಬಂತು?
ಹ್ಞೂ ಸರ್.
ಎಷ್ಟು ದಿನ ಪ್ಲಾನ್ ಮಾಡಿದ್ದಾರೆ?
ಹ್ಞೂ ಸರ್.
ಯಾರಿದ್ದಾರೆ ಅದು? ನಮ್ಮ ಥರನೇ ನಮ್ದೆಲ್ಲ ಹಿಂಗೆ ಇರುತ್ತೆ ಅಂತ ಕೊಟ್ಟವ್ರು ಅವ್ರ ಕ್ಯಾಪೀಸು.
ಹ್ಞೂ ಸರ್, ಅದೇ ನಂಗೆ ಅರ್ಥ ಆಗ್ತಾ ಇಲ್ಲ.
ಹಾಂ,
ಅಲ್ಲ, ನೆಕ್ಕಂಟಿ ನಾಗರಾಜ್ ಅವ್ರು ಏನಂತಾರೆ ಸರ್? ಅವ್ರಿಗೆ ಗೊತ್ತಿಲ್ಲ,
ಹೇಳಿಲ್ಲ.
ಅವ್ರು ಹೇಳಿಲ್ಲ ಸರ್.
ಅದಕ್ಕೆ ಇದೊಂದು ಆಪ್ಷನ್ ಇಟ್ಕೊಳ್ಳಿ.
ಹ್ಞೂ ಸರ್.
ಚಂದ್ರಶೇಖರ್ನ ವಿಶ್ವಾಸಕ್ಕೆ ತಗೊಂಡು ನಾವು ನೋಡಪ್ಪ ಹಿಂಗೆ ಆಗ್ಬಿಡ್ತವೆ ಸುಮ್ಮನೆ ಅಲ್ಲ, ಅಲ್ಲಿ ದುಡ್ಡು ಬಂದ್ಬಿಟ್ರೆ ನಮ್ಮ ಸಮಸ್ಯೆ ಇಲ್ಲ, ಬಂದಿಲ್ಲ ಅಂದರೆ
ಹ್ಞೂ ಸರ್. ಹ್ಞೂ ಸರ್. ಬಂದಿಲ್ಲ ಅಂದರೆ ಮತ್ತೆ ಏನಾರ ಒಂದು ಮಾಡಲೇಬೇಕು ಸರ್, ಉಳಿವಿಗಾಗಿ ಏನಾರು ಮಾಡಲೇಬೇಕಲ್ಲ ಸರ್.
ಹಾಂ ಹಿಂಗೆ ಮಾಡಿಬಿಟ್ಟು
ಅಲ್ಲ, ನೀವು ಇದನ್ನು ಮತ್ತೆ
ಅಕೌಂಟನ್ನು ಕ್ಲೋಸ್ ಮಾಡಿಬಿಟ್ಟು ತೊಗೊಂಬಿಟ್ಟು ಬಿಟ್ಬಿಡ್ಬೇಕಷ್ಟೇ.
ಅಲ್ಲ, ಆವಾಗ ಇನ್ನೊಂದು ಮಾಡ್ಬೋದು ಸರ್. ಹೆಂಗಂತಂದರೆ ಎಲ್ಲ ಅಕೌಂಟ್ಸನ್ನು ಕ್ಲೋಸ್ ಮಾಡಿ ಇದಕ್ಕೆ ಹಾಕ್ಬಿಡ್ಬೇಕು ಸರ್, ಓಕೆ, ಖಜಾನೆಗೆ.
ಟ್ರೆಜರಿ ಹಂಗೆ ಮಾಡ್ಬೋದಾ?
ಹಂಗೆ ಮಾಡ್ಬೋದು ಸರ್. ಹೆಂಗಂದ್ರೆ ಸರ್ಕ್ಯುಲರ್ ಇದೆಯಲ್ಲ, ಅದನ್ನ ಹಾಕ್ಬಿಟ್ಟು ನಾವು ಕ್ಲೋಸ್ ಮಾಡ್ಬೋದು. ಅಲ್ಲ, ಅವ್ರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಲ್ಲ ಸರ್ ಇನ್ನು, ಅವ್ರಿಗೆ ತೊಗೊಂಡೋಗ್ಯಾರಲ್ಲ ಸರ್.
ಯಾರು ಬೆಳಗ್ಗೆ ಇವತ್ತು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದ್ರು.
ಹ್ಞೂ ಸರ್.
ಅವನೇನು ಹೇಳ್ತಾನೆ, ಗಾಡ್ ಪ್ರಾಮಿಸ್ ನನಗೆ ಇದಾಗಿರೋದು ಗೊತ್ತಿಲ್ಲ ಸರ್, ಬಟ್ ನಾನು ಒಳ್ಳೆ ಉದ್ದೇಶದಿಂದ ಮಾಡಿದೆ, ಹಿಂಗೆ ಮಾಡಿಬಿಟ್ಟಿದ್ದಾರೆ. ಬಟ್ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ಸು ನಾನು ಹಿಡಿದು ನನಗೆ ಮಾನ ಮರ್ಯಾದೆ ಪ್ರಶ್ನೆ ಇದು, ನನ್ನ ಪ್ರಾಣ ಹೋಗುವಂಥ ಪರಿಸ್ಥಿತಿ ಬಂದಿದೆ. CBI ಇದಾದರೆ ನನಗೆ 2 ವರ್ಷ 3 ವರ್ಷ ಬೇಲ್ ಸಿಗೋದಿಲ್ಲ, ನಮಗೂ ಮಾನ ಮರ್ಯಾದೆ ನಿಮಗೂ ಮಾನ ಮರ್ಯಾದೆ, ದಯಮಾಡಿ ನನ್ನ ನಂಬಿ, ನಾನು 100% ಸಾಲ್ವ್ ಮಾಡ್ತೀನಿ ಇದನ್ನು, ದಯಮಾಡಿ ನಂಬಿ. ಸೋಮವಾರ ಮಂಗಳವಾರ ಬುಧವಾರ 3 ದಿವಸದಲ್ಲಿ ನಾನು ಮುಗಿಸ್ತೀನಿ. ಇವತ್ತೇನಾದರೂ ಮಾಡಪ್ಪ ಅಂದರೆ ಇದು ಖಂಡಿತ ಇವತ್ತಾಗಲ್ಲ, ದಯಮಾಡಿ ನನ್ನ ನಂಬಿ, ಸೋಮವಾರದವರೆಗೂ ಟೈಮ್ ಕೊಡಿ ನನಗೆ.
ಇದರಲ್ಲಿ ಪರಶುರಾಮ್ ಕೇಳೋದು, ದುಡ್ಡು ತಗೊಂಡು ಹೋದವನು ನಿಮ್ಮ ಕಾಂಟ್ಯಾಕ್ಟ್ನಲ್ಲಿ ಇಲ್ವಾ ಸಾರ್? ಹೋಗ್ಬಿಟ್ಟಿದೆ ದುಡ್ಡು, ಕಾಂಟ್ಯಾಕ್ಟ್ನಲ್ಲಾರು ಇದಾನೋ ಇಲ್ಲೋ ದುಡ್ಡು ತಗೊಂಡು ಹೋದವನು. ಅದಕ್ಕೆ ಇವತ್ತು ಬೆಳಗ್ಗೆ ಕಾನ್ಫರೆನ್ಸ್ ಕಾಲ್ನಲ್ಲಿ ಮಾತಾಡಿದ್ರು. ಅವನು ಹೇಳ್ತಾನೆ, ಗಾಡ್ ಪ್ರಾಮಿಸ್ ನನಗೆ ಈ ರೀತಿ ಆಗಿರೋದು ಗೊತ್ತಿಲ್ಲ ಅಂತಾನೆ, ಬಟ್ ನಾನು ಒಳ್ಳೆ ಉದ್ದೇಶದಿಂದ ಮಾಡಿದೆ, ಅವರ ಎಲ್ಲ ಕಾಂಟ್ಯಾಕ್ಟ್ ನಾನು ಹಿಡಿತೀನಿ, ಇದು ಮಾನ ಮರ್ಯಾದೆ ಪ್ರಶ್ನೆ, ನನ್ನ ಪ್ರಾಣ ಹೋಗೋ ಪರಿಸ್ಥಿತಿ ಇದು, CBI ತನಿಖೆ ಆದರೆ 2-3 ವರ್ಷ ಬೇಲಾಗೋದಿಲ್ಲ, ನನಗೂ ಮಾನ ಮರ್ಯಾದೆ ಇರಲ್ಲ, ನಿಮಗೂ ಮಾನ ಮರ್ಯಾದೆ ಇರಲ್ಲ, 100% ಫಾಲೋ ಅಪ್ ಮಾಡ್ತೀನಿ ಅಂತ, ದುಡ್ಡು ಹೋಗ್ಬಿಟ್ಟಿದೆ ವಾಪಸ್ ತರಿಸ್ತೀನಿ ಅದನ್ನು ಅಂತ ಪದ್ಮನಾಭ ಪರಶುರಾಮಗೆ ಹೇಳೋದು.
ಇವ್ರು ಎಲ್ಲಿ ತನಕ ಅಂತಾರಂದರೆ ದುಡ್ಡು ಹೋಗ್ಬಿಟ್ಟಿದೆ, ತಗೊಂಡು ಹೋಗ್ಬಿಟ್ಟಿದ್ದಾರೆ ಯಾರ್ಯಾರೋ, ಬರಲ್ಲ. ಗಂಗಾ ಕಲ್ಯಾಣ ಯೋಜನೆಯ ದುಡ್ಡನ್ನು ಈ ಅಕೌಂಟಿಗೆ ಹಾಕಿ ನೋಡಿ ಹಿಂಗೆ ಇದೆ ದುಡ್ಡು ಅಂತ ಮಾಡಬಹುದಾ ಅಂತ ಚರ್ಚೆ ಮಾಡ್ತಾರೆ ಇವರು. ಗಂಗಾ ಕಲ್ಯಾಣ ಯೋಜನೆಯ ದುಡ್ಡು ನೋಡಿ, ಇಲ್ಲಿ 187 ಕೋಟಿ ಹೋಗಿದ್ಯಾರ್ದು? ಈ ರಾಜ್ಯದ ಕಾಡು ಮೇಡುಗಳಲ್ಲಿ ಬದುಕ್ತಾ ಇರುವ ST ಸಮುದಾಯದ ಕಡು ಬಡವರ ದುಡ್ಡಿದು. ಅವ್ರ ಮನೆ ಕಟ್ಟೋ ದುಡ್ಡು, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸಬೇಕಾಗಿದ್ದ ದುಡ್ಡು, ಅವ್ರದ್ದೊಂದು ಜಮೀನಿದ್ರೆ ಆ ಜಮೀನಲ್ಲಿ ಬೋರ್ವೆಲ್ ಹಾಕ್ಸೋದಕ್ಕೆ ಬಳಸಬೇಕಾದ ದುಡ್ಡು, ಯಾರೋ ST ಹುಡುಗ ನಗರಕ್ಕೆ ಬಂದಿದ್ದಾನೆ ಬದುಕೋದಕ್ಕೊಂದು ಆತನಿಗೆ ಕ್ಯಾಬ್ ಗೀಬ್ ಕೊಡಿಸೋದಕ್ಕೆ ಸಾಲ ಕೊಡೋ ದುಡ್ಡು, ಆ ದುಡ್ಡು ಹೋಗಿರೋದು. ದುಡ್ಡು ಹೋಗಿದೆ, ಎಲ್ಲಿಂದ ತಂದು ಹಾಕೋಣ ಅಂತಾರೆ ಇವರು. ಗಂಗಾ ಕಲ್ಯಾಣ ಯೋಜನೆದು ಹಾಕಿಬಿಡೋಣ ಅಂತ. ಒನ್ಸ್ ಅಗೇನ್ ಅದು ಕೂಡ ಬಡವರ ಜಮೀನಿನಲ್ಲಿ ಬೋರ್ವೆಲ್ ಆಡಿಸೋದಕ್ಕಿರೋ ದುಡ್ಡು ರೀ, ಅದನ್ನ ಹಾಕಿ ಮ್ಯಾಚಪ್ ಮಾಡಕ್ಕೆ ಹೋಗ್ತಾರೆ. ಕೇಳಿಸ್ಕೊಳ್ಳಿ ನೆಕ್ಸ್ಟ್ ಆಡಿಯೋ.
ಕ್ಲಿಯರ್ ಮಾಡಿಬಿಟ್ರೆ ಯಾರಿಗೂ ಸಮಸ್ಯೆನೇ ಇಲ್ಲ ಸರ್. ಕ್ಲಿಯರ್ ಮಾಡಲಿಲ್ಲ ಅಂತಂದರೆ
ಇವತ್ತು ಒಂದು ದಿವಸ
ಹ್ಞೂ ಸರ್,
ಬೇಕು ಅಂದರೆ ಬೇರೆ ಬ್ಯಾಂಕ್ಗಳದೆಲ್ಲ ಇದಾವಲ್ಲ, ಅದು ಕೊಟ್ಕೊಂಡು ಹೋಗಿ.
ಹ್ಞೂ ಸರ್,
ಆಮೇಲೆ ಗಂಗಾ ಕನ್ನಡದ ಪೇಮೆಂಟ್ ಮುಗಿಸ್ಲಿಕ್ಕೆ ಕೇಳ್ಬೋದು.
ಅದೇ ಸರ್ ಕೊಡ್ತಾಯಿದ್ದೀನಿ ಸರ್, ಕೊಡ್ತಾನೆ.
ಪೇಮೆಂಟ್ದೆಲ್ಲ ಲೆಕ್ಕ ಕೊಡ್ತಾ ಇದ್ದೀರಾ ಸಾಹೇಬ್ರಿಗೆ?
ಅದೇನೋ ಡೌಟ್ ಬಂದಿರುತ್ತೆ ಸರ್ ಅವ್ರಿಗೆ, ಅದೇನೋ ಡೌಟ್ ಬಂದಿರುತ್ತೆ.
ಹಾಂ,
ಏ ಸರ್, ಈ ನನ್ನ ಮಕ್ಕಳು ನನಗೆ ಡೌಟ್ ಇತ್ತು ಸರ್ ಅವ್ರ ಮೇಲೆ, ಇವರೆಲ್ಲ ಹಿಂಗೆ ಮಾಡ್ತಿರಲ್ಲ. ನಾನು ಪದೇ ಪದೇ ಎಚ್ಚರಿಸಿದೆ ನಿಮ್ಮನ್ನ. ನೀವೇನ ನೆಕ್ಕಂಟಿ ನಾಗರಾಜ್ ಅವ್ರು ತುಂಬ ಪ್ರೆಷರ್ ಹಾಕಿದ್ರು ನಿಮ್ಮ ಮೇಲೆ. ಮತ್ತು ನೀವು
ಇಲ್ಲ ಕೊಡೋಣ ಸರ್ ಕೊಡೋಣ ಸರ್ ಅಂತ ಅಂದ್ರಲ್ಲ ನೀವು. ಹೊಸ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ ಸರ್ ಅಂದ್ರಿ.
ಹ್ಞೂ ಸರ್,
ಈ ಅಕೌಂಟ್ ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಬೋದು ಸರ್ ಅಂತಂದ್ರಲ್ಲ ನೀವು.
ಅದೇ ಸರ್, 2 ಅಕೌಂಟ್ ಇದ್ವು.
ನಾನು ಹೇಳೋದೇನು ಅಂದರೆ ಯಾವುದನ್ನ ಕೊಟ್ಕೊಳ್ಳಿ, ಕಾನೂನು ಪ್ರಕಾರ ಮಾಡಿರ್ತೀವಿ. ನೀವು ಆಫ್ಟರ್ ಗಿವಿಂಗ್ the account ಯಾಕೆ ಫಾಲೋ ಅಪ್ ಮಾಡಿಲ್ಲ?
ಅಲ್ಲ ಸರ್, ಚಂದ್ರಶೇಖರ್ ಹೋಗಿ, ಚಂದ್ರಶೇಖರ್ ನಾನು 10 ಸಲ ಹೇಳಿದ್ದೀನಿ ಕಳ್ಸೋಕ್ಕೆ.
ಹಾಂ, ಯಾಕೆ ಮಾಡಿಲ್ಲ ಅವನು?
ಯಾರು ಸರ್?
ಯಾಕೆ ಮಾಡಿ ಅವ್ನಿಗೊಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ,
ಹ್ಞೂ ಸರ್,
ಇಶ್ಯೂ ಮಾಡಿ ಶೋಕಾಸ್ ನೋಟಿಸ್ ಅವನಿಗೆ.
ಚಂದ್ರಶೇಖರ್ಗೆ 10 ಸಲ.
ನೀವು ಶೋಕಾಸ್ ನೋಟಿಸ್ ರೆಡಿ ಮಾಡಿಕೊಡಿ, ಕಾನ್ಫಿಡೆನ್ಷಿಯಲ್ ಆಗಿ ನಮ್ಮ ಕಡೆಯಿಂದನೇ ಮಾಡಿಸಿ ಕಳಿಸಿ.
ಹ್ಞೂ ಸರ್. ಅವತ್ತು ಅವ್ನು ಬಂದಿದ್ದ ಸರ್, ಮ್ಯಾನೇಜರ ಯಾರೋ ಅವನು, ಅವತ್ತು ನಂಗೆ ಪರಿಚಯ ಮಾಡಿಸ್ಕೊಟ್ರಲ್ಲ ನೀವು.
ಅವನು ಇದ್ನಲ್ಲ ನೆನ್ನೆ,
ಅಲ್ಲಿ ಅವ ಗುಂಗುರು ಗುಲ್ದಾಗ ಇದ್ದಲ್ಲ ಅವನು ಹೌದಲ್ಲ ಸರ್?
ಅವನೇ. ಅವರಿಬ್ಬರು ಇದಾರಲ್ಲ, ನಿನ್ನೆ ಓಡಾಡ್ತಾ ಇದ್ರಲ್ಲ ಇಬ್ಬರು, ಅವರಿಬ್ಬರು ಇದಾರಲ್ಲ, ಒಬ್ಬ ರಾಘವೇಂದ್ರ, ಇನ್ನೊಬ್ಬರು ಹೆಸರು.
ಹ್ಞೂ ಸರ್,
ನಾನು ನಂಬರ್ ಕಲೆಕ್ಟ್ ಮಾಡ್ದೆ ಕೇಳಿದ್ನಲ್ಲ, ನೇಮ್ಸು ನಂಬರ್ ಸೆಲೆಕ್ಟ್ ಮಾಡಕ್ಕೆ ಕೇಳಿದ್ನಲ್ಲ, ಮಾಡಿಲ್ವಾ ನಿನ್ನೆ?
ಮಾಡಿದ್ರೆ ಸರ್, ನಿನ್ನ ಚಂದ್ರಶೇಖರ್ ಮಾಡಿದ್ದಾರೆ. ನಾನು ನೀವು ಯಾವಾಗ ಅವ್ರನ್ನ ಮ್ಯಾನೇಜರ್ ಅಂತ ಪರಿಚಯ ಮಾಡಿಸ್ಕೊಟ್ರು, ಅದಕ್ಕೆ ನಾ ಏನು ಮಾಡಿದೆ,
ಹೌದು, ಮ್ಯಾನೇಜರೇ ಅಲ್ವಾ?
ಹ್ಞೂ ಸರ್ ಮ್ಯಾನೇಜರೇ. ಮತ್ತು ಅವ್ರು ಯಾಕೆ ಕಾಪಿ ನಾವು ಇದು ಮಾಡಿದರು?
ಅದೇ ಏನು ಮಾಡಿದ್ದಾರೆ, soon after the account opening ಬೇರೆಯವ್ರನ್ನ ಅಲ್ಲಿ ಇಂಟ್ರಡ್ಯೂಸ್ ಮಾಡಿದಾರೆಲ್ಲ, ಬರೀ ಲೆಟರ್ಗಳ ಮೂಲಕ, ನಂಬರೆಲ್ಲ ಚೇಂಜ್.
ಅಲ್ಲ ಸರ್, ಇದೇನಾದರೂ ಹೊರಗೆ ಬಂದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಸ್ವಯಂ ಮಕ್ಕಳು ಯಾರೋ ಏನೋ ಮಾಡೋದಿರಲಿ, ನಮಗೆಲ್ಲ ತಲೆಗಳು ಹೋಗ್ಬಿಡ್ತವೆ ಅಂತ.
ಹ್ಞೂ,
ಮಿನಿಸ್ಟರ್ ಗಮನಕ್ಕಿಲ್ಲ ಸರ್ ಇದು.
ಯಾವುದು?
ಈ ನೆಕ್ಕಂಟಿ ನಾಗರಾಜ್ ಅವ್ರ ಅಕೌಂಟ್ ಓಪನ್ ಮಾಡಿರೋದು
ಅದು ಗೊತ್ತು ಅವ್ರಿಗೆ. ಅವರೇ ಅಲ್ವಾ ಅಲ್ಲಿ ಶಾಂಗ್ರಿಲಾ ಹೋಟ್ಲಲ್ಲಿ ಕರೆಸಿ ಮಾತಾಡಿಸಿದ್ದು?
ಹ್ಞೂ ಸರ್, ಅಲ್ಲಿ ಅಕೌಂಟ್ ಓಪನ್ ದಿನ ನೆಕ್ಕಂಟಿ ನಾಗರಾಜ ಬಂದಿದ್ರು ಸರ್ ಆಫೀಸ್ಗೆ.
ಹೌದು,
ಅವತ್ತು ನಮ್ಗೆ ಹಂಗೆ ಚಿತ್ರಹಿಂಸೆ ಕೊಟ್ಟವರು ಮಾಡಿಸಿದ್ರು ಅವರು.
ಮಾಡಿಸಿದ್ದು ಹೌದು. ನಿನ್ನೇನು ಅಕೌಂಟ್ ಟ್ರಾನ್ಸ್ಫರ್ಗೆ ಎಷ್ಟು ಸಲ ಫೋನ್ ನೋಡಿದ್ರಲ್ಲ ನೀವೇ ಅಮೌಂಟ್ ಟ್ರಾನ್ಸ್ಫರ್ಗೆ.
ಹ್ಞೂ ಸರ್, ಅದೇ ನಿನ್ನೆ ಏನು 50 ಸಲ ಫೋನ್ ಮಾಡಿ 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 ಮಾಡಿ. ನಾನು ನಿಮ್ಮ ಮೇಲೆ ತುಂಬ ನಂಬಿಕೆ ಸರ್ ನನಗೆ, ಯಾಕಂದರೆ ನೀವೆಲ್ಲ ಸ್ವಲ್ಪ ಚೆಕ್ ಮಾಡ್ತೀರಲ್ಲ.
ಬಟ್ ಈ ಅಕೌಂಟ್ಗಳು ನಾನೆಲ್ಲಿ ನೋಡ್ತೀನಿ, ಬ್ಯಾಂಕ್ ಅಕೌಂಟ್ಸು ಪಾಸ್ಬುಕ್ಗಳು ಹೋಗೇ ಇಲ್ವಲ್ಲ ಬ್ಯಾಂಕಿಗೆ ನಾವು, ಅದೊಂದು ತಪ್ಪು ಮಾಡಿದ್ವಿ.
ಅಲ್ಲ ಸರ್, ಅವ್ರನ್ನ ಪೂರ್ತಿ ನಾನು ಅಷ್ಟು ಸುಲಭವಾಗಿ ಅವ್ರು.
ನೀವು MG road election ಡ್ಯೂಟಿಗೆ ಹೋಗ್ತಾ ಇದ್ರಿ, ಅವಾಗಲೂ ಹೋಗಿಲ್ಲ ನೀವು, ಅದೊಂದು ತಪ್ಪು ಮಾಡಿದ್ರಿ.
ಅಲ್ಲ ಸರ್, ಎಲೆಕ್ಷನ್ ಡ್ಯೂಟಿಗೆ ಹೋಗ್ಬಿಟ್ನಲ್ಲ ನಾನು, ಹಂಗಾಗಿ ಆ ಕಡೆ ನಾನು ಚಂದ್ರಶೇಖರ್ ಹಗಲೆಲ್ಲ ಫೋನ್ ಮಾಡಿ ಮಾಡಿ ಏನು ಮಾಡಿದೆ, ಅಕೌಂಟ್ ಡೀಟೇಲ್ಸ್ ತೊಗೊಂಬನ್ನಿ ಚಂದ್ರಶೇಖರ್, ಆಗ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಹೇಳಿದೆ.
ಅಲ್ಲಿ ಒಂದು ವಿಸಿಟ್ ಮಾಡ್ಬೋದಾಯಿತು ನಾವು ಅಲರ್ಟ್ ಆಗಿದ್ರೆ.
ಅಲ್ಲ ಸರ್, ಈಗ 5 ಕೋಟಿ ಹಾಕಿದಾರೆ ಅವರು, ಇನ್ನೂ ಉಳಿದ ಅಮೌಂಟ್ ಹಾಕ್ಬೋದು.
ಆದರೂ ತಪ್ಪೇ ಅಲ್ವೇನಪ್ಪ ಎಲ್ಲ ಗೊತ್ತಾದರೆ.
ಅಲ್ಲ ಸರ್, ದುಡ್ಡು ಬಂದರೆ ಸುಮ್ಮನೆ ಸೈಲೆಂಟ್ ಆಗ್ಬಿಡೋಣ ಅಂತ ಸರ್, ಬರಲಿಲ್ಲ ಅಂದರೆ.
ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದಾರಲ್ಲಪ್ಪ, ನಮಗೆ ಗೊತ್ತಿರೋರು ಯಾರೋ ಇನ್ವಾಲ್ವ್ ಆಗಿರೋ ಇದರಲ್ಲಿ, ಅವ್ರು ಬಿಡ್ತಾರಾ?
ಹ್ಞೂ ಸರ್. ಅಲ್ಲ ಸರ್, ಈಗ ನಾವು ಸುಮ್ಮನೆ ಇದ್ದರೂ ಸುಮ್ಮನೆ ಬಿಡಲ್ಲ ಸರ್ ಅವರು.
ಅಲ್ಲ, ನಮ್ಮ ಕೆಲಸ ನಾವು ಏನು ನಮ್ಮ ಕೈಲಾಗುತ್ತೆ ಮಾಡೋಣ, ಇಲ್ಲ ಅಂದರೆ ಜೈಲಿಗೆ ಹೋಗ್ಬೇಕಷ್ಟೇ.
ಅಲ್ಲ ಸರ್, ಇದರಿಂದ ಹೊರಗೆ ಬರೋದು ಹೆಂಗೆ ಸರ್?
ಅದೇ ಅವ್ನು ದುಡ್ಡು ಕಟ್ಟಿದ್ರೆ ಮ್ಯಾಕ್ಸಿಮಮ್ ಸಾಲ್ವ್ ಆಗುತ್ತೆ.
ದುಡ್ಡು ಕಟ್ಟದ ಸರ್, ದುಡ್ಡು ಕಟ್ಟಲಿಲ್ಲ ಅಂತಂದರೆ?
ನಾವು ಆಲ್ರೆಡಿ ಇಲ್ಲ ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದೇ ಥರ ಒಂದು ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಹ್ಞೂ ಸರ್, ಹ್ಞೂ ಸರ್.
ಬುಕ್ ಮಾಡಿ ಫೇಕ್ ಸಿಗ್ನೇಚರ್ ಮಾಡಿ ಬ್ಯಾಂಕ್ನವ್ರು ಈ ಥರ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ, ನಮ್ಮ ದುಡ್ಡು ವಾಪಸ್ ಕೊಡಿಸಿ ಅಂತ.
ಒಂದು FIR book ಮಾಡಬೇಕು. FIR book ಮಾಡಿದ್ರೆ ಇನ್ವೆಸ್ಟಿಗೇಷನ್ ಯಾವ ಥರ ಸ್ಟಾರ್ಟ್ ಆಗುತ್ತೆ ಸರ್?
ಇಮಿಡಿಯೇಟ್ ಆಗಿ ಅದು ಅದೇ ಗೌರ್ಮೆಂಟ್ ಗಮನಕ್ಕೆ ಬೇರೆ ತರಬೇಕಲ್ವಾ, ಅದು CBIಗೆ ಹ್ಯಾಂಡ್ ಓವರ್ ಮಾಡ್ತಾರೆ,
ಹ್ಞೂ ಸರ್, ಹ್ಞೂ ಸರ್.
ಅವರೊಂದು ಕೇಸ್ ಬುಕ್ ಮಾಡ್ತಾರೆ.
ಯಾರ ಮೇಲೆ ಸರ್?
ಬ್ಯಾಂಕ್ನವ್ರು ಡೈರೆಕ್ಟಾಗಿ ಅವ್ರು ಈ ಥರ ಆಗಿದೆ ಅಂತ ಕೊಡ್ತಾರೆ.
ಹಾಂ.
A1 ಅವ್ರ ಮ್ಯಾನೇಜರ್ನೇ ಮಾಡ್ತಾರೆ, ನಮ್ಮನ್ನು ಮಾಡಿದ್ರು ಮಾಡ್ತಾರೆ.
ಪರಶುರಾಮ ಚಾಲಾಕಿ, ಸಾಕ್ಷಿ ಇಟ್ಕತಿದ್ದಾನಾತ. ಹಗರಣ ನಡೆದು ಹೋಗಿದೆ, ತಿಂದಿದ್ದೆಲ್ಲ ಉಂಡಿದ್ದೆಲ್ಲ ಅವನ ಹೆಸರು ಬಂದ್ಬಿಟ್ಟಿದೆ ಅದರಲ್ಲಿ. ಹೆಂಗೆ ಬೆಣ್ಣೆಲಿ ಕೂದಲು ತೆಗೆದಂಗೆ ಬಾಯಿ ಬಿಡಿಸ್ತಾನೆ ನೋಡಿ. ಕೇಳ್ತಾನಾತ, ಮಿನಿಸ್ಟರ್ ಗೊತ್ತೇ ಇಲ್ವಾ ಸರ್ ಇದು? ನೆಕ್ಕಂಟಿ ನಾಗರಾಜು ಅಕೌಂಟ್ ಓಪನ್ ಮಾಡಿರೋದು ಮಿನಿಸ್ಟರ್ ಗಮನಕ್ಕೆ ಇಲ್ವಾ ಸಾರ್ ಅಂತ ಕೇಳ್ತಾನೆ ಪರಶುರಾಮ. ಅದಕ್ಕೆ ಪದ್ಮನಾಭ ಹೇಳೋದು, ಸಚಿವರಿಗೆ ಗೊತ್ತಿದೆ, ಅವರೇ ಶಾಂಗ್ರಿಲಾ ಹೋಟೆಲ್ಗೆ ಕರೆಸಿ ಮಾತಾಡಿದ್ದು, ಅವರೇ ಶಾಂಗ್ರಿಲಾ ಹೋಟೆಲ್ಗೆ ಕರೆಸಿ ಮಾತಾಡಿದ್ದು. ಪದ್ಮನಾಭ ರಿಮಾಂಡ್ ಅಪ್ಲಿಕೇಶನ್ನಲ್ಲಿ SIT ಅವರು ಕೊಟ್ಟಿರುವ ವಿವರಗಳನ್ನು ನಿಮ್ಮ ಮುಂದೆ ಹೇಳಿದ್ದೀನಿ ನಾನು ಈಗ ಒಂದು 3-4 ದಿವಸದ ಮುಂಚೆ. ಹಿಂಗಾಗೋದಿಲ್ಲ, ಉಪಖಾತೆ ತೆಗೆಯೋದಕ್ಕೆ ಬರೋದಿಲ್ಲ ಅಂತ ನಾನು ನೆಕ್ಕುಂಟಿ ನಾಗರಾಜಿಗೆ ಹೇಳಿದಾಗ ಮಿನಿಸ್ಟರೇ ಬಂದು ನೆಕ್ಕುಂಟಿ ನಾಗರಾಜ್ ಹೇಳ್ದಂಗೆ ಮಾಡಿಕೊಡಿ ಅಂತ ಹೇಳಿದ್ರು ಶಾಂಗ್ರಿಲಾ ಹೋಟೆಲ್ನಲ್ಲಿ ಅಂತ. ಸ್ಪಾಟ್ ಮಹಜರಾಗಿದೆ. SIT ಅಧಿಕಾರಿಗಳ ಪದ್ಮನಾಭನನ್ನು ಶಾಂಗ್ರಿಲಾ ಹೋಟೆಲ್ಗೆ ಕರ್ಕೊಂಡೋಗಿ ನೀನು ಎಲ್ಲಿ ಕೂತ್ಕೊಂಡಿದ್ದೆ, ನೆಕ್ಕುಂಟಿ ನಾಗರಾಜ್ ಎಲ್ಲಿದ್ದರು, ಮಿನಿಸ್ಟರ್ ಎಲ್ಲಿದ್ದರು, ನೀನು ನೆಕ್ಕುಂಟಿ ನಾಗರಾಜಿಗೆ ಇದು ಆಗೋದಿಲ್ಲ ಅಂತ ಹೇಳಿದ್ದೆಲ್ಲಿ, ಮಿನಿಸ್ಟರ್ ನಿನ್ನನ್ನು ಎಲ್ಲಿ ಕರೆದು ಮಾತಾಡಿದ್ರು, ಡೀಟೇಲ್ ಎಲ್ಲ ತಗೊಂಡಿದ್ದಾರೆ. ತೆಗೆದ್ರೆ CCTV footage ಸಿಗುತ್ತೆ, ಎಲ್ಲೋಗುತ್ತದು. 50 ಸಲ ಫೋನ್ ಮಾಡಿ ಹಿಂಸೆ ಕೊಟ್ಟರು, ನಿಮ್ಮ ಮೇಲೆ ತುಂಬ ನಂಬಿಕೆ ಸಾರ್ ಅಂತನತ.
ಪೊಲೀಸ್ ಇನ್ವೆಸ್ಟಿಗೇಷನ್ ನೋಡಿ, ಹೈಗ್ರೌಂಡ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡೋಣ, ಬ್ಯಾಂಕ್ನವರು ಡೂಪ್ಲಿಕೇಟ್ ಸೈನ್ ಹಾಕಿದ್ನೆಲ್ಲ ಮಾಡಿಬಿಟ್ಟಿದ್ದಾರೆ ಅಂತ. ಆದರೂ ಪದ್ಮನಾಭಕ್ಕೆ ಗೊತ್ತು, CBI investigation ಆದರೆ 2-3 ವರ್ಷ ಹೊರಗೆ ಬರೋದಕ್ಕಾಗೋದಿಲ್ಲ. ಲೋಕಲ್ ಪೊಲೀಸ್ ಇನ್ವೆಸ್ಟಿಗೇಷನ್ ಆದರೆ ಹೆಂಗೋ ಬಚಾವಾಗ್ಬೋದು ಅಂತಾರಾತ. ಪೊಲೀಸ್ ಇನ್ವೆಸ್ಟಿಗೇಷನ್ ಆದರೆ ಹೆಂಗೋ ಬಚಾವಾಗ್ಬೋದು, CBI ಅಧಿಕಾರಿಗಳ ತನಿಖೆ ಆದರೆ 2 ವರ್ಷ ಜೈಲಿನಲ್ಲಿ ಇರಬೇಕಾಗತ್ತೆ. ಕೊನೆಗೆ ಎಲ್ಲ ಒಟ್ಟಾಗಿ ಹೋರಾಟ ಮಾಡೋಣ, ಏನು ಮಾಡೋದಕ್ಕಾಗತ್ತೆ ಇತ್ಯಾದಿ ಇತ್ಯಾದಿ. 14 ನಿಮಿಷದ ಆಡಿಯೋ ಪೈಕಿ ನಿಮ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ತೋರಿಸಿದ್ದೀನಿ ಅಷ್ಟೇ. ಇಷ್ಟೆಲ್ಲ ಬಂದ ಮೇಲೆ ಇನ್ನೂ ನಾಗೇಂದ್ರಾಗೆ ನೋಟಿಸ್ ಕೊಟ್ಟು ವಿಚಾರಣೆ ಕರೀದೆ ಹೋದರೆ SIT ನಗೆ ಪಾಟ್ಲಾಗ್ಬಿಡುತ್ತೆ, ಜೋಕ್ ಆಗ್ಬಿಡುತ್ತೆ SIT. ಇವತ್ತು ಕೊಟ್ಟಿದ್ರು ವಿಚಾರಣೆ. ಇದನ್ನು ಒಂದು ವಾರದಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ ನಾವು. ಅಲ್ರಿ, ಊರು ಸುಟ್ಟರು ಹನುಮಪ್ಪ ಹೊರಗನ್ನ ಹಾಗೆ ಬರೀ ಆ ಬ್ಯಾಂಕಿನ ಅಧಿಕಾರಿಗಳ ಮೇಲೆ ಕೇಸು, ವಾಲ್ಮೀಕಿ ನಿಗಮದ ಅಧಿಕಾರಿಗಳ ಮೇಲೆ ಕೇಸಂತೆ. ಅಧಿಕಾರಿಗಳು ಹೇಳ್ತಾರೆ ನಾವು ಮಾಡೋದಕ್ಕೆ ಬರೋದಿಲ್ಲ ಅಂದರೂ ನಾಗೇಂದ್ರ ಫೋರ್ಸ್ ಮಾಡಿ ನಮ್ಮ ಹತ್ರ ಅಕೌಂಟ್ ಓಪನ್ ಮಾಡಿಸಿದ್ರು ಅಂತ. ನಾಗೇಂದ್ರಗೂ ಇಲ್ಲ, ದದ್ದಲ್ಗೂ ಇಲ್ಲ ನೋಟಿಸು. ಕೇಳಿ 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 ಇಷ್ಟು ಸಲ ಪ್ರಶ್ನೆ ಮಾಡಿದ ಮೇಲೆ ಅಂತೂ ಇಂತೂ ಕರೆದ್ರು ಇವತ್ತು ವಿಚಾರಣೆಗೆ. ಒಂದು 5-6 ತಾಸು ಕೂಡಿಸ್ಕೊಂಡು ಇಬ್ಬರನ್ನು ವಿಚಾರಣೆ ಮಾಡಿ ಸಂಜೆ ಕಳಿಸಿ ನಾಳೆ 11 ಗಂಟೆಗೆ ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ನಾಳೆ 11 ಗಂಟೆಗೆ ಮತ್ತೆ ಬನ್ನಿ ಅಂತ. ಜೈಲಿಗೆ ಹೋಗಿದ್ದ 3 ಜನ ಆರೋಪಿಗಳನ್ನು ಬಾಡಿ ವಾರೆಂಟ್ ಮೇಲೆ ಕರ್ಕೊಂಬಂದಿದ್ದಾರೆ. ಇವರೇನಾರು ನನಗೆ ಗೊತ್ತೇ ಇಲ್ಲ, ನಾನು ಮಾಡೇ ಇಲ್ಲ ಅಂದ್ರೆ ಅವ್ರು ಎದುರಿಗೆ ಕೂಡಿಸಿ ಪ್ರಶ್ನೆ ಮಾಡ್ತಾರೆ ಅನ್ನೋ ಮಾಹಿತಿ. ಆದರೂ ಕಾನ್ಫಿಡೆನ್ಸ್ ಇದೆ ದದ್ದಲ್ಗೆ ಮತ್ತು ನಾಗೇಂದ್ರಗೆ, ನಮ್ಮ ಸರ್ಕಾರ ಏನಾಗುತ್ತೆ ನಮಗೆ ಅಂತ. ಅದರ್ವೈಸು ತನಿಖಾಧಿಕಾರಿಯ ನೋಟಿಸ್ ಬಂತು ಅಂದ ತಕ್ಷಣ ಫಸ್ಟು ತಲೆಯಲ್ಲಿ ಬರೋ ಯೋಚನೆನೇ ಹೋಗೊಂದು ಜಾಮೀನು ತಗೊಂಬಿಡೋಣ ಅಂತ. ಅರೆಸ್ಟ್ ಆದರೆ ಏನು ಮಾಡೋದು ಅಂತ ಭಯ ಆಗುತ್ತೆ, ಅರೆಸ್ಟ್ ಆದರೆ ಏನು ಮಾಡೋದು ಅಂತ ಭಯ ಆಗುತ್ತೆ. ನೋಡಿದೀವಲ್ರಿ, parallelly back to back high profile ಕೇಸ್ಗಳು ಬರ್ತಾ ಇದ್ದಾವೆ. ಸೂರಜ್ ಕೇಸ್ನಲ್ಲಿ ಏನಾಯಿತು, ಪ್ರಜ್ವಲ್ ಕೇಸ್ನಲ್ಲಿ ಏನಾಯಿತು, ಯಡಿಯೂರಪ್ಪನವರ ಮೇಲಿನ ಪೋಕ್ಸೋ ಕೇಸ್ನಲ್ಲಿ ಏನಾಯಿತು. ಮೊದಲು ಹೋಗೊಂದು ಜಾಮೀನಿಗೆ ಅರ್ಜಿ ಹಾಕತ್ತಾರೆ ಇವ್ರು, ಜಾಮೀನಿಲ್ಲ ಏನಿಲ್ಲ, ನಮ್ಮವರೇ ಅಲ್ಲ ಅಧಿಕಾರಿಗಳು ಅಂತ. ಒಳಗಡೆ ಏನು ವಿಚಾರಣೆ ನಡೆದಿದೆಯೋ, ಉಭಯ ಕುಶಲೋಪರಿ ಸಾಂಪ್ರತ ನಡೆದಿದೆಯೋ, ಸಂಶಯಗಳು ಬರ್ತವೆ. ಹಿಂಗಿದ್ದಾಗ ಸಂಶಯಗಳು ಬರ್ತವೆ. SIT ಮುಖ್ಯಸ್ಥ ಮನೀಶ್ ಖರ್ಬಿಕರ್, SP Raghavendra Hegde ನೇತೃತ್ವದಲ್ಲಿ ವಿಚಾರಣೆ ನಡೆದಿದೆ ಅನ್ನೋದು ಮಾಹಿತಿ. 4 ತಾಸು ವಿಚಾರಣೆ ಮುಗಿಸಿ ಬಸನಗೌಡ ದದ್ದಲ್ ಹೊರಟರು. ಅವ್ರಿಗಿಂತ ಮುಂಚೆನೇ ನಾಗೇಂದ್ರನ ಕಳಿಸಲಾಗಿತ್ತು. ನಾಗೇಂದ್ರ 8 ತಾಸು ವಿಚಾರಣೆ, ಬಸನಗೌಡ ದದ್ದಲ್ 4 ತಾಸು ವಿಚಾರಣೆ. ನಾಳೆ 11 ಗಂಟೆಗೆ ಮತ್ತೆ ಬನ್ನಿ ಅಂತ ಹೇಳಿದಾರಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.